ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ. ಇವತ್ತು ನಾನು ಊಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಅವರೆಕಾಯಿ ಉಸ್ಲಿನ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಅವರೆಕಾಯಿನ ಸುಲ್ಕೊಂಡಿಲ್ಲ ಇನ್ನು. ಅವರೆಕಾಯಿ ಸುಲ್ಕೊಂಡು ಅದಕ್ಕೆ ಈರುಳ್ಳಿ ಎಲ್ಲ ರೆಡಿ ಮಾಡಿಕೊಂಡು ಅವರೆಕಾಯಿ ಉಸ್ಲಿನ ಮಾಡಿ ಅದಕ್ಕೆ ಅಕ್ಕಿ ರೊಟ್ಟಿಯನ್ನು ಮಾಡ್ತೀನಿ. ಬನ್ನಿ, ಹೇಗೆ ಮಾಡ್ತೀನಿ ಅಂತ ನೋಡೋಣ. ನೋಡಿ, ಅವರೆಕಾಯಿನ ಸುಲ್ಕೊಳ್ತಾ ಇದ್ದೀನಿ ನಾನು. ಕಾಳು ಸೊನೆ ಅವರೆಕಾಯಿ ಅಂತ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಕಾಳು ಹಸಿರಾಗಿದೆ. ಸೀಸನಲ್ಲಿ ಒಂದ್ಸಲಿ ಬರುವಂಥದ್ದು, ತಿನ್ನಬೇಕು, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಉಸ್ಲಿ ಮಾಡೋಣ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಇದಕ್ಕೊಂದು ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಬರುತ್ತೆ ಚೆನ್ನಾಗಿ. ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಂಪು ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಶುಂಠಿನೂ ಹಾಕ್ಕೊಳ್ಬೋದು. ನೋಡಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಶುಂಠಿನೂ ಹಾಕಿ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಮೂಡ್ಲಿಸಿನಿ ಕಡೆ ಅಂದರೆ ತುಮಕೂರು ಸೈಡೆಲ್ಲ ಈರುಳ್ಳಿ ಹಾಕಲ್ಲ, ಹಾಗೆ ಮಾಡ್ತಾರೆ. ನಮ್ಮ ಅಮ್ಮ ಅವ್ರ ಕಡೆ ಎಲ್ಲ ಈರುಳ್ಳಿ ಹಾಕಲ್ಲ, ಈ ಕಡೆ ಎಲ್ಲ ಈರುಳ್ಳಿ ಹಾಕ್ತಾರೆ. ಇದು ಈರುಳ್ಳಿ ತುಂಬ ಮಗ್ಬೇಕು ಅನ್ನೋಂಗೇನಿಲ್ಲ, ಸಾಕು, ಇಷ್ಟು ಮಗ್ಸಿದ್ರೆ ಬೇಕಾದಷ್ಟು. ಇವಾಗ ಕಾಳನ್ನ ನೋಡಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಕಾಳನ್ನ ತೊಳೆದೇ ಹಾಕೋಂಗಿಲ್ಲ, ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು. ಈಗ ಕಾಯಿ ತುರಿ ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಲಾಸ್ಟಲ್ಲಿ ಬೇಕಾದ್ರೆ ಹಾಕೋಣ. ಉಪ್ಪು ಹಾಕೊಳ್ಳೋಣ. ಈಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 3 ಸಲ ಕೂಗಿಸ್ಕೊಳ್ಳೋಣ. 3 ಸಲ 4 ಸಲನೇ ಕೂಗ್ಸೋಣ, ಕಾಳು ಚೆನ್ನಾಗಿ ಬೆಂದಿರುತ್ತೆ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಈ ರೊಟ್ಟಿ ಹಿಟ್ಟಿಗೆ ಹಾಕ್ಕೊಳ್ತೀನಿ. ಬೇಕು ಅಂದರೆ ನಿಮಗೆ ಒಲೆ ಮೇಲೇ ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಂಡಂಗೆ ಮಾಡ್ಕೊಳ್ಬೋದು. ಇವಾಗ ಇದು ತುಂಬ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಬಿಡೋಣ ಇದನ್ನು, ತುಂಬ ಸುಡ್ತಾ ಇರುತ್ತೆ. ಇವಾಗಲೇ ರೊಟ್ಟಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಬಿಡಬೇಕು. ಒಂದು 5 ನಿಮಿಷ ಇದು ಸೆಟ್ ಆಗಬೇಕು ಹಿಟ್ಟೆಲ್ಲ. ನೋಡಿ, ಹಸಿಟ್ಟನ್ನ ಈ ರೀತಿ ಮಿದ್ಕೊಳ್ಬೇಕು, ಸಾಫ್ಟಾಗಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹಾಗೆ ತೆಗೆದಿಟ್ಟಿದ್ದೀನಿ ನಾನು. ಇದು ಮುಗಿದ ಮೇಲೆ ಅದನ್ನು ಈ ಥರ ರೆಡಿ ಮಾಡ್ಕೋಬೇಕು. ಒಂದೇ ಸಲ ಮಾಡಿಟ್ಕೋಬಾರ್ದು, ತುಂಬ ಲೇಟ್ ಆಗಿಬಿಟ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ನೀವೆಷ್ಟು ಹಸಿಟ್ಟನ್ನ ಈ ರೀತಿ ಮಾಡ್ಕೊಳ್ತೀರೋ ರೊಟ್ಟಿಗಳು ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ದಪ್ಪ ಉಂಡೆಯನ್ನು ತಗೊಂಡು ನೀಟಾಗಿ ಇನ್ನೊಂದು ಸಲ ಈ ಥರ ಎಲ್ಲ ಗುಂಡಾಗಿ ಮಾಡ್ಕೋಬೇಕು. ನೋಡಿ, ಈ ಕೈನ ಹಿಂಗೆ ಅಡ್ಡ ಕೊಟ್ಕೊಂಡ್ರೆ ಇಲ್ಲಿ ಒಡ್ಕೊಳುತ್ತಲ್ಲ, ಅದೆಲ್ಲ ಫಿಲ್ ಆಗುತ್ತೆ. ನೋಡಿ, ನೀರನ್ನು ಸವರ್ಕೋಬೇಕು. ಒಂದು ಬಟ್ಟೆ ಇಟ್ಕೋಬೇಕು. ನಾನು ಬಟ್ಟೆ ತಂದಿಲ್ಲ, ಅರ್ಜೆಂಟು.
ನನ್ನ ಫುಲ್ಲು ತೋರ್ಸು. ನೋಡಿ, ಅಕ್ಕಿ ರೊಟ್ಟಿ ಚೆನ್ನಾಗಿ ಬೆಂದಿದೆ ಎರಡು ಸೈಡು. ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೆ. ಕೂಡ ರೆಡಿಯಾಗಿದೆ. ಇವಾಗ ಇದಕ್ಕೆ ನೋಡಿ, ಅವರೆಕಾಳು ಉಸ್ಲಿ ರೆಡಿಯಾಗಿದೆ, ಚೆನ್ನಾಗಾಗಿದೆ, ಮೆತ್ತಗೆ ಬೆಂದಿದೆ. ಅದಕ್ಕೆ ತುಂಬ 4 ಸಲ ಕುಗ್ಸಿರೋದು. ಇವಾಗ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ನೋಡಿ, ಇವತ್ತು ನಾನು ಮಾಡಿರೋಂಥ ರೊಟ್ಟಿ ಮತ್ತು ಅವರೆಕಾಳು ಉಸ್ಲಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಈ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹೀಗೆ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾಯಿರಿ. ಎಲ್ರಿಗೂ ಧನ್ಯವಾದಗಳು.